ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿಯ ಹಾರ್ದಿಕ ಶುಭಾಶಯಗಳೊಂದಿಗೆ ಇವತ್ತಿನ ಲಾಗ್ ಒಳಗೆ ನಮ್ಮನೆ ಮಹಾಲಕ್ಷ್ಮಿ ದೀಪಾವಳಿ ಅಮಾವಾಸ್ಯೆಯ ಪೂಜಾ ಸಮ ಪೂಜಾ ಸಂಬಂಧಪಟ್ಟ ಎಲ್ಲ ಸಲಕರಣೆಗಳನ್ನು ಜೋಡಣೆ ಮಾಡ್ಕೊಂಡು ಪೂಜೆ ಎಲ್ಲ ಹೆಂಗೆ ಮಾಡ್ದೀವಿ ಅನ್ನೋದು ನಿಮಗೆ ತೋರ್ಸಕತ್ತೆ ನೋಡ್ರಿ ಇವತ್ತಿನ ವಿಡಿಯೋ ಒಳಗೆ ರೀ. ಬರ್ರಿ, ದೀಪಾವಳಿ ಅಮಾವಾಸ್ಯೆ ನಮ್ಮ ಮಹಾಲಕ್ಷ್ಮಿ ಪೂಜೆಯನ್ನು ಕೊನೆವರೆಗೂ ಯಾರೂ ಸ್ಕಿಪ್ ಮಾಡಲ್ದ ನೋಡಿ, ಹೆಂಗೆ ಅನಿಸ್ತು ಅನ್ನೋದು ಪ್ಲೀಸ್ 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 ಕೊನೆವರೆಗೂ ನೋಡಿ ತಿಳಿಸ್ರಿ. ನಾನು ನಿಮ್ಮ ಕಾಮೆಂಟ್ಕ ಸಂಬಂಧ ನಾನು ವೇಟ್ ಮಾಡ್ತಿರ್ತೇನೆ ನೋಡಿರಿ. ನಿಮ್ಮ ಕಡೆ ಎಲ್ಲ ಹೆಂಗದ, ನಿಮ್ಮ ಕಡೆ ಪೂಜಾ ಪದ್ಧತಿನೂ ತಿಳಿಸ್ಬೋದು. Hello hi, welcome to my YouTube channel. ನೋಡಿರಿ, ನಮ್ಮ ಮನೆ ಇವತ್ತಿನ ಶುಕ್ರ ಅಮಾವಾಸ್ಯೆದು ದೀಪಾವಳಿ ಅಮಾವಾಸ್ಯೆ ಪೂಜಾ ನೋಡಿರಿ. ನಮ್ಮ ಮನೆ ಒಳಗಿನ ಅಮಾವಾಸ್ಯೆ ಸಾಯಂಕಾಲ ಮಾಡ್ತೀವಿ ನೋಡಿರಿ. ಅದಕ್ಕೆ ನಿಮಗೆ ತೋರ್ಸಾಕ್ತೇನೆ ನೋಡಿರಿ. ಬರ್ರಿ, ನಮ್ಮ ದೀಪಾವಳಿ ಅಮಾವಾಸ್ಯೆಯ ಸಾಯಂಕಾಲದ ಪೂಜೆಯನ್ನು ನಿಮಗೂ ನಾನು ತೋರ್ಸಕ್ಕೆ ಇಷ್ಟಪಡತ್ತೇನೆ ನೋಡಿರಿ. ಎಲ್ಲ ನೈವೇದ್ಯ ತಯಾರಿಯಿಂದ, ಎಲ್ಲ ದೀಪಾಲಂಕಾರದಿಂದ ನಮ್ಮ ಲಕ್ಷ್ಮೀ ದೇವಿಯನ್ನು ಬರಮಾಡ್ಕೊಳತ್ತೀವಿ ನಾವು. ನಾವು ಐದು ಗಂಟೆದಿಂದನ ಪೂಜೆ ಸ್ಟಾರ್ಟ್ ಮಾಡೀವಿ ನೋಡಿರಿ ಸಾಯಂಕಾಲ. ಆಮೇಲೆ ನಮಗೆ ಪುರೋಹಿತರು ಸಿಗಂಗಿಲ್ಲ ಅಂಥೇಳಿ ಅಡ್ವಾನ್ಸನ ನಮಗೆ ಟೈಮಿಂಗ್ ಹೇಳಿರ್ತಾರೆ. ಇಷ್ಟು ಗಂಟೆ ಒಳಗೆ ಅಂದ್ರೆ ನಾವು ಬಂದು ಮುಗಿಸ್ಕೊಂಡು ಹೋಗ್ತೀವನ. ನಾವು ಐದೂವರೆ ಗಂಟೆದಿಂದ ಸ್ಟಾರ್ಟ್ ಮಾಡೀವಿ ನೋಡಿರಿ. ಅಮಾವಾಸ್ಯೆನೂ ಆವಾಗ ಬಂದಿತ್ತು ನೋಡಿರಿ. ನಾನು ಮನೆಯಲ್ಲೇನ ಒಂದು ಸಣ್ಣ ಅಂಗಡಿ ಟೈಪ್ ನಾನು ಸೀರೆ ಅಷ್ಟು ತೊಗೊಂಡು ಮಾರ್ತಾ ಮಾರ್ತೇನೆ ನೋಡಿರಿ. ನಾಲ್ಕು ವರ್ಷದಿಂದ ನಾನು ಮಾರ್ಕೋತಾ ಬರತ್ತೀನಿ. ಅದರದಿಂದನ ನಾ ಈ ಪೂಜೆ ಇಲ್ಲೇ ಬಟ್ಟೆಯಲ್ಲಿ ಇಡ್ತೀನಲ್ಲ, ಅಲ್ಲೇ ಇಟ್ಟು ಹಾಲ್ ಒಳಗನ ಪೂಜೆ ಮಾಡತ್ತೀನಿ ರೀ. ನಾಲ್ಕು ವರ್ಷದಿಂದ ನಾನು ಈ ಲಕ್ಷ್ಮೀ ಪೂಜೆ ಮಾಡಿದಷ್ಟು ನನಗೆ ನನಗೆ ಒಳ್ಳೇದು ಆಕೋತ ಬಂದದ್ರಿ. ಹೀಗಾಗಿ ನಾನು ಭಾಳ ಇಷ್ಟಪಟ್ಟು ನಾನು ನನ್ನ ಆರಾಧ್ಯ ದೇವತೆನ ಲಕ್ಷ್ಮೀ ನೋಡಿರಿ. ಹೀಗಾಗಿ ಅದು ಅಷ್ಟ ದೀಪ ಅಂಥೇಳಿ ನಾನು ದೀಪಾಲಂಕಾರದ ತಟ್ಟೆಯನ್ನು ತಯಾರು ಮಾಡಿಕೊಂಡು ಅದರದಿಂದ ನಾನು ನಮ್ಮ ಮನೆಯ ಮಹಾಲಕ್ಷ್ಮಿ ದೀಪವನ್ನು ಬೆಳಗುವ ಮುಖಾಂತರ ನೋಡಿರಿ, ಅದು ತಟ್ಟೆ ಒಳಗಿನ ದೀಪಗಳನ್ನೆಲ್ಲ ನಾವು ಹೊರಗಡೆ ಇಡೋಕಂತೇಳಿ ಹೊರಗೆ ಹೊಂಟೀನಿ ನೋಡಿರಿ. ಅದು ನಾನು ನಿಮಗೆ ಶಾರ್ಟ್ ಒಳಗೂ ತೋರ್ಸೀನಿ, ದೀಪದಿಂದ ದೀಪಕ್ಕೆ ಅಂಥೇಳಿ ಅದೊಂದು ಸಾಂಗ್ದಿಂದ ತೋರ್ಸೀನಿ ರೀ. ಹೀಗಾಗಿ ಇದನ್ನು ನಾನು ಇದ್ರೊಳಗೆ ತೋರ್ಸಾತ ನೋಡಿರಿ. ಲಾಗ್ ಒಳಗೂ ನಿಮ್ಗೆ ತೋರ್ಸಕ್ಕೆ ಇದು ಮಾಡತ್ತೀನಿ ಇಲ್ಲಿ. ಈಗ ಸಂಧ್ಯಾ ದೀಪ ಶ್ಲೋಕದ ಮುಖಾಂತರ ನಾ ದೀಪವನ್ನು ಬೆಳಗಿಸ್ಲಕತ್ತೇನೆ ನೋಡ್ರಿ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪೇನ ಸರ್ವತಮೋಪಹ ದೀಪೇನ ಸಾಧ್ಯತೆ ದೀಪ ಸಂಧ್ಯಾ ದೀಪಂ ನಮೋಸ್ತುತೆ ಅಂಥೇಳಿ ನಾ ದೀಪ ಅಲಂಕಾರದಿಂದ ಈ ಮಂತ್ರವನ್ನು ಹೇಳತ್ತೀನಿ ನೋಡ್ರಿ. ದೇವರಿಗೆ ದೀಪ ಹಚ್ಚುವಾಗ ಈ ಮಂತ್ರಗಳನ್ನು ಪಠಿಸುವುದರಿಂದ ನಮಗೆ ಹೆಚ್ಚಿನ ಆದ್ಯತೆ ಸಿಗ್ತೈತೆ ನೋಡ್ರಿ. ಈಗ ಅದನ್ನು ನಾ ಈಗ ಎರಡು ಮಂತ್ರ ಯಾವ ಅನ್ನೋದು ಹೇಳ್ತೇನೆ ನೋಡ್ರಿ. ನೀವು ಯಾವುದೇ ಶುಭ ಅಥವಾ ಮಂಗಳಕರ ಕಾರ್ಯವನ್ನು ಆರಂಭಿಸುವ ಮೊದಲು ಇವೆಲ್ಲ ದೀಪವನ್ನು ಬೆಳಗಿಸುವಾಗ ಇವೆರಡೂ ಮಂತ್ರಗಳನ್ನು ಪಠಿಸುವುದರಿಂದ ಅದರಲ್ಲಿ ತ ಇಷ್ಟು ಯಶಸ್ಸು ಪ್ರಾಪ್ತ ಆಗ್ತೈತೆ ಅಂದ್ರೆ ಹೇಳ್ತೀನಿ ನೋಡ್ರಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಸುಖಂ ಸಂಪದಾಂ ಶತ್ರುವೃದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ ಜನಾರ್ದನ ದೀಪೋ ಹರತಿ ಮೇ ಪಾಪಂ ಸಂಧ್ಯಾ ದೀಪ ನಮೋಸ್ತುತೆ ಅಂಥೇಳಿ ನಾ ದೀಪಗಳ ಹಚ್ಚುವುದರ ಮುಖಾಂತರ ನಾನು ಇವು ದೀಪಾವಳಿ ಹಬ್ಬದ ಅಲಂಕಾರದೊಂದಿಗೆ ದೀಪ ಅಲಂಕಾರ ಮಾಡಾಕತ್ತೇನೆ ನೋಡ್ರಿ. ಸಂಧ್ಯಾ ದೀಪ ಶ್ಲೋಕದೊಂದಿಗೆ. ದೀಪಂ ಜ್ಯೋತಿ ಪರಬ್ರಹ್ಮ ದೀಪೇನ ಸರ್ವತಮೋಪಹ ದೀಪೇನ ಸಾಧ್ಯತೆ ದೀಪಂ ಸಂಧ್ಯಾ ದೀಪಂ ನಮೋಸ್ತುತೆ. ನೋಡ್ರಿ, ನಮ್ಮ ಮನೆ ದೀಪ ಅಲಂಕಾರದಿಂದ ನಮ್ಮೆಲ್ಲ ಮನೆ ಅಲಂಕಾರಗಳೊಂದಿಗೆ ನಿಮಗೆ ತೋರ್ಸಕ್ಕೆ ಇಷ್ಟಪಡಕತ್ತೇನೆ ರೀ. ನೋಡ್ರಿ, ನಮ್ಮ ಮನೆಯ ಮುಂದಿನ ದೀಪಗಳ ಜೊತೆ ಜೊತೆಗೆ ರಂಗೋಲಿ ಬಿಡಿಸಿದ್ದನ್ನು ಹಿಡ್ಕೊಂಡು ನಮ್ಮ ತುಳಸಿ ಮುಂದಿನ ಪೂಜೆ ಹಿಡ್ಕೊಂಡು ನಿಮಗೆ ಸಾಲ ಸಾಲ ದೀಪಗಳ ಮುಖಾಂತರ ತೋರ್ಸಾಕತ್ತ ನೋಡ್ರಿ. ಈಗ ಸುಮನಸ ವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಣ ವಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಪರಪಾಲಯ ಮಾಂ. ಆಯಿ ಕಲಿ ಕಲ್ಮಶನಾಶಿನಿ ಕಾಮಿನಿ ವೈದಿಕ ರೂಪಿಣಿ ವೇದಮಯೇ ಕ್ಷೀರ ಸಮುದ್ಭವ ಮಂಗಳ ರೂಪಿಣಿ ಮಂತ್ರ ನಿವಾಸಿನಿ ಮಂತ್ರನುತೆ ಮಂಗಳದಾಯಿನಿ ಅಂಬುಜವಾಸಿನಿ ದೇವನಾಶ್ರಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ದಾನಲಕ್ಷ್ಮಿ ಪರಿಪಾಲಯ ಮಾಂ.
ಇನ್ನೊಂದು ಹತ್ತು ಸಾವಿರ.
ಜಯವರವರ್ಷಿಣಿ ವೈಷ್ಣವಿ ಭಾರ್ಗವಿ ಮಂತ್ರಸ್ವರೂಪಿಣಿ ಮಂತ್ರಮಯೇ ಸುರಗಣ ಪೂಜಿತ ಶೀಘ್ರ ಫಲಪ್ರದ ಜ್ಞಾನ ವಿಕಾಸಿನಿ ಶಾಸ್ತ್ರನುತೆ ಭವಭಯಹಾರಿಣಿ ಪಾಪ ವಿಮೋಚಿನಿ ಸಾಧು ಜನಾಶ್ರಿತ ಪಾದಯುತೆ ಜಯ ಜಯ ಹೇ ಭಯಸ್ ಮಧುಸೂದನ ಕಾಮಿನಿ ಧೈರ್ಯಲಕ್ಷ್ಮಿ ಸದಪಾಲಯ ಮಾಂ. ಜಯ ಜಯ ದುರ್ಗತಿ ನಾಶಿನಿ ಕಾಮಿನಿ ಸರ್ವಫಲಪ್ರದ ಶಾಸ್ತ್ರಮಯೇ ರಥಗಜ ತುರಗವ ಪಾದತಿ ಮಾಮೃತ ಪರಿಜನ ಮಂಡಿತ ಲೋಕನುತೆ.
ಓಂ ನಾದೇಶುತಂ ಶಾಂತಂ ಚೇತನಂ ಚಿತ್ತರ್ವಕಂ ಚಿದಂ ಶುಭಾಕಾರಂ ಚಿದ್ಭಸ್ವಲಿಂಗಧರಣಂ ಭಸ್ಮಂ ಧಾರಯಾಮಿ ಭಸ್ಮಂ ಸಮರ್ಪಯಾಮಿ. ಓಂ ತ್ರಿದಾಂ ತ್ರಿಗುಣಾಕಾರಂ ತ್ರಿನೇತ್ರಂ ಚಿತ್ರೇದಂ ತ್ರಿಜನ್ಮ ಪಾಪ ಸಂವಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಾಣಿ ಧಾರಯಾಮಿ ಬಿಲ್ವಪತ್ರಾಣಿ ಸಮರ್ಪಯಾಮಿ. ಓಂ ತ್ರಿದಾಂ ತ್ರಿಗುಣಾಕಾರಂ ತ್ರಿನೇತ್ರಂ ಚಿತ್ರೇದಂ ತ್ರಿಜನ್ಮ ಪಾಪ ಸಂವಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಾಣಿ ಧಾರಯಾಮಿ ಬಿಲ್ವಪತ್ರಾಣಿ ಸಮರ್ಪಯಾಮಿ. ಓಂ ಅನಸ್ಪತಿರಸಪೇತಗಂಧಾಡತಿ ಪದ್ಮಾಗ್ರಯ ಸರ್ವದೇವಾನಾಂ ಧೂಪಂ ಪ್ರತಿಗೃಹ್ಯತಾಂ ಧೂಪಂ ನಿಗ್ರಾಪಯಾಮಿ ಧೂಪಂ ಸಮರ್ಪಯಾಮಿ. ಓಂ ಅಕ್ಷತಂ ದೌಲಂ ದಿವ್ಯಂ ಸಲಿತಂಡಲಂ ಶ್ರದ್ಧಾನರ್ಪಯಾಮಿ. ಮಹಾಭಕ್ತ್ಯ ಪ್ರಸಿದ್ಧ ಪರಮೇಶ್ವರ ಅಕ್ಷತಂ ಧಾರಯಾಮಿ ಅಕ್ಷತಂ ಸಮರ್ಪಯಾಮಿ. ಅಕ್ಷತ ಕಳಾಕಿ ನಮಸ್ಕಾರ ಮಾಡ್ರಿ. ಓಂ ಅಕ್ಷತಂ ದೌಲಂ ದಿವ್ಯಂ ಸಲದಂಡಲಂ ಶ್ರದ್ಧಾನರ್ಪಯಾಮಿ. ಮಹಾಭಕ್ತ್ಯ ಪ್ರಸಿದ್ಧ ಪರಮೇಶ್ವರ ಅಕ್ಷತಂ ಧಾರಯಾಮಿ ಅಕ್ಷತಂ ಸಮರ್ಪಯಾಮಿ. ಸದಾಕಾಲ ಹಿಂಗೆ ನಡೆಸ್ಕೊಳ್ಳೇನ್ರಿ.
ಸದಾಕಾಲ ಹಿಂಗೆ ನಡೆಸ್ಕೊಡ್ಲಿ.
ಇವು ಕಾಯಿನ ಒಟ್ಟ ಬಳಸಂಗಿಲ್ಲ ಕಾಯಿ ಜಗ ಮ್ಯಾಗಿಟ್ಟ ಪೂಜೆ ಮಾಡು.
ಹ್ಞೂ ಹ್ಞೂ.
ಹಾಕಿದ್ರೊಳಗೆ ಆ ಕಾಯಿನ ಇದ್ರೊಳಗೆ ಪೂಜೆ ಮಾಡಿರಲ್ರಿ ಹಿಂಗೆ.
ಇದು ಹಾಕ್ಲಕ್ಕು.
ಇದು ನಿಮ್ಮ ಲಕ್ಷ್ಮಿ
ನೋಡ್ತಪ್ಪ.
ದೇವಾನಾಂ ಧೂಪಯಂ ಪ್ರತಿಗೃಹ್ಯತಾಂ ಧೂಪಂ ದಿಗ್ರಾಪಯಾಮಿ ಧೂಪಂ ಸಮರ್ಪಯಾಮಿ. ನಮಸ್ಕಾರ ಮಾಡಿ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವಾಯ ನಮಃ ಶಿವಾಯ ಕಲ್ಯಾಣಿ ಉದಯ ಧೀರಮನೋ ನಮಸ್ಕಾರಂ ಕರೋಮಿ. ಹೂವ ಈ ಲಕ್ಷ್ಮಿ ತಲೆ ಮ್ಯಾಗ ಏರ್ಸ್ಬೇಕು. ಓಂ ತ್ರಿದಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಜಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಬಿಲ್ವಪತ್ರಾಣಿ ಧಾರಯಾಮಿ ಬಿಲ್ವಪತ್ರಾಣಿ ಸಮರ್ಪಯಾಮಿ.
ಕರ್ಪೂರ ಆರತಿ
ಹಾಕೋ ಊಟನು ಬರಲ್ಲ ಆ ವರ್ಷ.
ಮತ್ತೆಲ್ಲ ಮುಂಜಾನೆ ಹಪ್ಳೆ ಮತ್ತೆ ತೆಗೆದಿಟ್ಬಾರ್ದು. ಕೆಟ್ಟ ಶೆಕಿ ಆಲತ್ತದ ನೋಡ್ರಿ ಹೌದ್ರಿ.
ಹಿಡಿಲಪ್ಪ ಆರತಿ.
ಹಾಂ.
ಕರ್ಪೂರ ಡಬ್ಬಿ.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಜಗದಂಬಾ ಗೌರಂಬಾ ತುಳಜಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ದಾನಂಬೆ ಎಂಬ ಹೆಸರಾದೇನಿ ಗುಡ್ಡಾಪುರದ ಜಗದಂಬೆ, ಗುಡ್ಡಾಪುರದ ಜಗದಂಬೆ, ಕೊಲ್ಲೂರೋಳು ಮೂಕಾಂಬೆ, ಕೊಲ್ಲೂರೋಳು ಮೂಕಾಂಬೆ, ನೀ ತುಳಜಾಪುರದ ತುಳಜಂಬೆ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ಗದಗ ಬಡ್ಗೇರಿ ಕರಿಯಮ್ಮ ನೀ ಸಿರಿಸಿಪುರದ ಮಾರಮ್ಮ, ಸಿರಿಸಿಪುರದ ಮಾರಮ್ಮ, ಸೌದತಿ ಗುಡ್ಡದ ಎಲ್ಲಮ್ಮ, ಸೌದತಿ ಗುಡ್ಡದ ಎಲ್ಲಮ್ಮ, ನೀನಿಲ್ಲಬಾರದೆ ಹುಲಿಗೆಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಗತರ್ಗಿಪುರದ ಭಾಗಮ್ಮ, ಗತರ್ಗಿಪುರದ ಭಾಗಮ್ಮ, ನಾಡ ದೇವತಾ ದುರ್ಗ ದೇವತಾ, ನಾಡ ದೇವತಾ ದುರ್ಗ ದೇವತಾ, ಚಡಚಣ ಗ್ರಾಮದ ಚೌಡಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ಗುರುಚನ್ನ ವೀರಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ. ಗುರುಚನ್ನ ವೀರಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ. ಗುರುವರ್ಗ ವರದಾಯ ಗುರುಕುಲ ಸ್ಥಾಪಾಯ, ಗುರುವರ್ಗ ವರದಾಯ ಗುರುಕುಲ ಸ್ಥಾಪಾಯ, ಗೌರೀಶ ಪುತ್ರಾಯ ಮಂಗಲಂ, ವಟಗೀಶ ಪಾಲಾಯ ಮಂಗಲಂ. ಮಹೇಶ ವಂಶಾಯ ಮಂಗಲಂ, ಶ್ರೀ ಮಹಾದೇವ ರೂಪಾಯ ಮಂಗಲಂ. ಮಹಾಮುನಿ ಪೂಜಾಯ ಮಹಾಮಂತ್ರ ಭಜಿಪಾಯ, ಮಹಾಮುನಿ ಪೂಜಾಯ ಮಹಾಮಂತ್ರ ಭಜಿಪಾಯ, ಮಹಾಯೋಗಿ ಶೀಲಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ. ಭವರೋಗನಾಶಾಯ ಮಂಗಲಂ, ಶ್ರೀ ಶಿವಧರ್ಮ ರಕ್ಷಾಯ ಮಂಗಲಂ. ಶಿವಲಿಂಗಲೋಲಾಯ ಶಿವದೀಕ್ಷಾದಾತಾಯ, ಶಿವಲಿಂಗಲೋಲಾಯ ಶಿವದೀಕ್ಷಾದಾತಾಯ, ಭವರೋಗ ವೈದ್ಯಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ. ಶ್ರೀ ವಟಗಿ ಕ್ಷೇತ್ರಾಯ ಮಂಗಲಂ, ಶಿವ ವೈರಾಗ್ಯ ಭರಿತಾಯ ಮಂಗಲಂ. ಬ್ರಹ್ಮಜ್ಞಾನ ಬೋಧಾಯ ಬ್ರಹ್ಮಾಂಡ ಭರಿತಾಯ, ಬ್ರಹ್ಮಜ್ಞಾನ ಬೋಧಾಯ ಬ್ರಹ್ಮಾಂಡ ಭರಿತಾಯ, ಬ್ರಹ್ಮೈಕ್ಯ ರೂಪಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ. ಗುರುಚನ್ನ ವೀರಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ, ಶ್ರೀ ವಟಗೀಶ ಪಾಲಾಯ ಮಂಗಲಂ.
ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರಳೇ, ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರಳೇ, ಕಮಲ ಸುಖದ ಕ್ರಾಂತಿ ಮಹಂಕಾಳಿ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಕರುಣಸಾಗರೇ ಕುಲಗರ್ವ ಸಂಹರೇ, ಕರುಣಸಾಗರೇ ಕುಲಗರ್ವ ಸಂಹರೇ, ಕರುಣಪತಿತರಹಿತ ಮಹಂಕಾಳಿ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಗಂಗ ಶಮನಳೆ ಗಜವೈರಿ ಗಮನಳೆ, ಗಂಗ ಶಮನಳೆ ಗಜವೈರಿ ಗಮನಳೆ, ತುಂಗರಾಮಗಿರಿಯ ಬಸವಲಿಂಗ ಮಂಗಲಂ, ತುಂಗರಾಮಗಿರಿಯ ಬಸವಲಿಂಗ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ, ಶಂಭುರಾಣಿ ಸುಮನವೇಣಿ, ಶಂಭುರಾಣಿ ಸುಮನವೇಣಿ ಸುಮತಿ ಮಂಗಲಂ. ಬರ್ತಿತ್ತು ಹಾಡು, ಒಂದು ಹಾಡ್ರಿ ಪಟ್ನ.
ಕರ್ಪೂರ ಕರ್ಪೂರ ಇನ್ನೊಂದು ಯಾವ್ದು ಹಾಡ್ರಿ, ಯಾವ್ದಾರ ಬರ್ತದೆ.
ಕರ್ಪೂರತಿ ಆಮೇಲೆ ಹಾಡೋದೈತಿ, ಇನ್ನೂ ಒಂದು ಹಾಡ್ರಿ. ಹಾಡ್ರಿ ಆಂಟಿ, ಬರಂಗಿಲ್ರಿ. ಮಲ್ಲಯ್ಯ ಸ್ವಾಮಿ ಭಕ್ತರ ಪ್ರೇಮಿ, ಶರಣೆಂದು ಕೈ ಮುಗಿದು ನಡಿರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಶರಣೆಂದು ಕೈ ಮುಗಿದು ನಡಿರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಐತಿ ಇದು ಮಾಯದ ಸಂಸಾರ, ಮಲ್ಲಯ್ಯನ ಮರೆಯದ ಮಮಕಾರ, ಕಷ್ಟ ಘನ ಘೋರ ಆಗೈತಿ ಬೇಜಾರ. ಐತಿ ಇದು ಮಾಯದ ಸಂಸಾರ, ಮಲ್ಲಯ್ಯನ ಮರೆಯದ ಮಮಕಾರ, ಕಷ್ಟ ಘನ ಘೋರ ಆಗೈತಿ ಬೇಜಾರ. ಚಂಚಲ ಮನಸ್ಸ ಮಾಡತೈತಿ ಮೋಸ, ಆಗೋ ನೀನು ಮಲ್ಲಯ್ಯನ ದಾಸ, ತಿಳ್ಕೊಂಡು ನಡಿಲಿಕ್ಕ ನಿನ್ನ ಜನ್ಮಲಾಸ. ಮಲ್ಲಯ್ಯ ಸ್ವಾಮಿ ಭಕ್ತರ ಪ್ರೇಮಿ, ಶರಣೆಂದು ಕೈ ಮುಗಿದು ನಡಿರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ವ್ಯರ್ಥ ಕಳಿಯಬೇಡ ಹೊತ್ತ, ಮಲ್ಲಯ್ಯನ ಸೇವೆ ಮಾಡೋ ಶಿಸ್ತ, ಬಿಡುವ ನಿನ್ನ ಸ್ವಾರ್ಥ, ಸುಳ್ಳಲ್ಲ ಈ ಮಾತ. ವ್ಯರ್ಥ ಕಳಿಯಬೇಡ ಹೊತ್ತ, ಮಲ್ಲಯ್ಯನ ಸೇವೆ ಮಾಡೋ ಶಿಸ್ತ, ಬಿಡುವ ನಿನ್ನ ಸ್ವಾರ್ಥ, ಸುಳ್ಳಲ್ಲ ಈ ಗೀತ. ಕರ್ಪೂರ ಪ್ರಿಯನಿಗೆ ಕರ್ಮುಗಿದು ನಡೆಯೋ, ಭಾಗ್ಯಬಡಿ ಬಸವಣ್ಣನ ಪದಕ ದುಡಿಯೋ, ನಿನಯ ಪಾಪ ಮಾಡುತ್ತದ ತಾಪ. ಮಲ್ಲಯ್ಯ ಸ್ವಾಮಿ ಭಕ್ತರ ಪ್ರೇಮಿ, ಶರಣೆಂದು ಕೈ ಮುಗಿದು ನಡಿರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಶರಣೆಂದು ಕೈ ಮುಗಿದು ನಡಿರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಮಲ್ಲಯ್ಯ ಶ್ರೀಶೈಲನಲ್ಲಿ ಶಾನ, ಮಲ್ಲಯ್ಯ ನಮ್ಮಲ್ಲಿ ಜನಿಶಾನ, ವಿಶ್ವಕ ಜ್ಯೋತಿಯ ಬೆಳಗೋಣ, ಮಾಡೋಣ ಗುರು ಸ್ಮರಣ.
ಮಲ್ಲಯ್ಯ ಶ್ರೀಶೈಲ ನಿಶಾನ, ಮಲ್ಲಯ್ಯನ ಮಲ್ಲಿ ಜನಿಶಾನ, ವಿಶ್ವಕ ಜ್ಯೋತಿಯ ಬೆಳಗೋಣ, ಮಾಡೋಣ ಗುರುಸ್ಮರಣ. ಗುರುಸ್ವಾಮಿಗಳಿಗೆ ಮಾಡಿ ವಂದನ, ಬಿಜಾಪುರ ಶರಣ ಹಡಿಯಳತನ ಭಕ್ತಿಯದಿಂದ ಮಾಡುತ್ತ ಸೇವೆ. ಮಲ್ಲಯ್ಯ ಸ್ವಾಮಿ ಭಕ್ತರ ಪ್ರೇಮಿ, ಶರಣೆಂದು ಕೈ ಮುಗಿದು ನಡಿರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಯಾರಿಗೆ ಯಾರ್ಯಾರು ಇಲ್ಲ, ಬಂದ ಮೇಲೆ ಆಗ್ಯಾರ ಇವರೆಲ್ಲ, ಬರುವಾಗ ಯಾರಿಲ್ಲ, ಹೋಗುವಾಗ ಯಾರಿಲ್ಲ. ಯಾರಿಗೆ ಯಾರ್ಯಾರು ಇಲ್ಲ, ಬಂದ ಮೇಲೆ ಆಗ್ಯಾರ ಇವರೆಲ್ಲ, ಬರುವಾಗ ಯಾರಿಲ್ಲ, ಹೋಗುವಾಗ ಯಾರಿಲ್ಲ. ಅನ್ನ ತೀರಿದ ಬಳಿಕ ನಿನ್ನವರು ಯಾರಿಲ್ಲ, ದುಡ್ಡು ತೀರಿದ ಬಳಿಕ ನಿನ್ನವರು ಯಾರಿಲ್ಲ, ತಿರಿಂದ ಮಣ್ಣಾಗ ನಿನ್ನ ಇಡತಾರ.
ಎಲ್ಲಾ ಕಡೆ ತಗೋಬಿ ಹಂಗ, ಎಲ್ಲಾ ಕಡೆ ತಗೋ.
ಮಲ್ಲಯ್ಯ ಸ್ವಾಮಿ ಭಕ್ತರ ಪ್ರೇಮಿ, ಶರಣೆಂದು ಕೈ ಮುಗಿದು ನಡೀರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಶರಣೆಂದು ಕೈ ಮುಗಿದು ನಡೀರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಶರಣೆಂದು ಕೈ ಮುಗಿದು ನಡೀರಿ, ಕೊನೆವರೆಗೂ ಏನಿಲ್ಲ ಕಡಿಮೆ. ಕರ್ಪು ಕಾಯಿ ಅವ್ರ ಕಾಯಿ ಕೊಡ್ರಿ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ.
ಕರ್ಪೂರಾರತಿ ಬೆಳಗಿರೆ
ನೀಲಕಂದರ ನಿಗಮ ಗೋಚರ
ಕಂದರ ನಿಗಮ ಗೋಚರ ಬಾಲಚಂದ್ರ ಭರನಗೆ, ಬಾಲಿಗೊಲಿದನು ಹಾಲು ಸವಿದನು ಲೋಲ
ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಹಾದೇವಗೆ.
ವಾರಿಜೋದ್ಭವ ಶಿರವ ಹರಿದನು ಮಾರರಮ ದೇವಗೆ.
ದೂರ ದುರಿತವ ದೂರ ಮಾಡುವ ಶೂರ ಷಣ್ಮುಖನಯ್ಯಗೆ.
ಘೋರ ದುರಿತವ ದೂರ ಮಾಡುವ ಶೂರ ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ.
ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ.
ಜನಕ್ಕೆ ವರವನಿತ್ತನು ಪರಮ ಪಾರ್ವತಿ ಅರಸಗೆ.
ಧರೆಯೊಳಗಿತವಾದ ಸನ್ನಲಪುರದ
ಧರೆಯೊಳಗಿತವಾದ ಚನ್ನಲಪುರದ ಸೀತಾರಾಮಗೆ.
ಕರ್ಪೂರಾರುತಿ
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ
ಆರತಿ ಬೆಳಗಿರೆ ಕಾರುಣ್ಯ ಮೃಡರ ದೇವಗೆ.
ಹರ ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಓಂ ಭವಾಮಿ ಚೈತನ್ಯಮಾಮಿ ಕರ್ಪೂರ ದೀಪಂ ನಿರಾಜಯಮಿ. ಯಜ್ಞೇನ ಯಜ್ಞಮಯಂತ ದೇವಾಃ ಹಸ್ತಾನಿ ಧರ್ಮನಿ ಪ್ರಥಮಾನ್ಯಸನ್ನತೆ ರಾಕಂ ಮಹಿಮಾನಂ ಸಜಂತ್ರಯಂತ್ರ ಪರ್ವೆ ಸಾಧ್ಯ ಸಂತ ದೇವಾಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರು ಸಾಕ್ಷಾತ್ ಪರಮಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಓಂ ವಾಗೃತ ಸಂತೃಪ್ತ ವಾಗೃತ ಪ್ರತಿಪತ್ತೆ ಜಗತ್ಪತರ ವಂದೇ ಪಾರ್ವತಿ ಪರಮೇಶ್ವರ ಶಿವ ಸಾಂಬಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಶ್ರೀ ಲಕ್ಷ್ಮೀ ಮಾತಾ ಕಿ, ಶ್ರೀ ಲಕ್ಷ್ಮೀ ಮಾತಾ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ, ಅನ್ನಪೂರ್ಣೇಶ್ವರಿ ಮಾತಾ ಕಿ, ಶ್ರೀ ದಾನೇಶ್ವರಿ ಮಾತಾ ಕಿ, ಶ್ರೀ ದಾನೇಶ್ವರಿ ಮಾತಾ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ. ಸಾಂಬಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ನೀವು ಬೆಳಗ್ಗೆ ಇಲ್ಲೇ ನಿಂದಿರ್ರಿ, ನೀವು ಬೆಳಗ್ಗೆ ಹೊರಗೆ ಹೋಗಿ ಇನ್ನು ಮೂರು ಸರ್ತಿ ಇಳಿಸಿ, ಅಲ್ಲಿ ದಾರ್ಲಿ ಮೂರು ಸರ್ತಿ ಇಳಿಸಿ ಕಾಯಿ ಹೊಡಿ.
ಬೆಳಗ್ರಿ ಮೊದಲು, ಬೆಳಗ್ಗೆ ಹೋಗ್ರಿ, ಅಲ್ಲಿ ಬೆಳಗ್ರಿ.
ಇಲ್ಲಿ ಬೆಳಗ್ರಿ, ಮೊದಲು ಬೆಳಗ್ರಿ, ಆಮೇಲೆ ಹಿಂಗ್ ಸಾವಕಾಶ ಇಳಿಸ್ರಿ ಮೂರ್ ಸರ್ತೆ.
ಅದಾವ ಇನ್ನೊಂದು ಡಬ್ಬಿ, ಕರ್ಪೂರ ಇನ್ನೊಂದು ಡಬ್ಬಿ ಅದ ನೋಡಲ್ಲಿ ಮ್ಯಾಲ ಅದ ನೋಡು. ಅದ ಕರ್ಪೂರ. ಇಷ್ಟೆಲ್ಲ ಹಾಡು ಮಂಗಳಾರತಿಗಳೊಂದಿಗೆ ನಮ್ಮ ದೇವಿಯ ಪೂರ್ತಿ ಪೂಜೆಯನ್ನು ನಮ್ಮ ಕುಂಬಳಕಾಯಿ ಇಡುವ ಮುಖಾಂತರ ಎಲ್ಲ ರೀ ನಮ್ಮ ಪೂಜೆ ಸಂಪೂರ್ಣಗೊಳ್ತೈತೆ ಅಂತ ಅನ್ಕೊಳತ್ತೀವಿ ನೋಡಿರಿ. ನಮ್ಮ ಕ ಅವ ಸ್ವಾಮಿ ಅವರು ಚಿಕ್ಕವರಾದ್ರೂ ಚೊಕ್ಕಾಗಿ ಮಾಡಿ ಪೂಜೆ ಎಷ್ಟು ಸಲೀಸಾಗಿ ಎಷ್ಟು ಚಂದ ಮಾಡಿದ್ರಂತ ನೀವು ಎಲ್ಲರೂ ನೋಡಿದ್ರಿ. ಅವರ ಹೆಸರು ಹೇಳ್ಬೇಕಂದ್ರೆ ರಾಜು ಹಿರೇಮಠ ಅಂತ ಹೇಳಿ ನಮ್ಮ ನಮ್ಮ ಕಾಲೋನಿ ಒಳಗನ ನಮ್ಮ ಮನೆ ಬಾಜುನ ಇರ್ತಾರೆ ರೀ. ಅವರಿಗೆ ಪೂಜೆ ಬಜಾರ್ದಾಗ ಅದು ಭಾಳ ಇರ್ತಾವೆ ಅಂಥೇಳಿ ನಮ್ಮ ಟೈಮಿಂಗ್ ಐದೂವರೆ ಗಂಟೆಕನ ಕೊಟ್ಟಿದ್ರು ಅಂತ ಹೇಳಿ ಅವ್ರು ಹೇಳಿದ ಟೈಮ್ಕನ ಎಲ್ಲ ಮುಗಿಸೋ ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಪೂಜೆ ಮಾತ್ರ ಅಷ್ಟು ಅಚ್ಚು ನಟ್ ಅಚ್ಚುಕಟ್ಟಾಗಿ ಮಾಡಿ ನೆರವೇರಿಸಿದ್ದು ನೀವು ಎಲ್ಲರೂ ನೋಡಿದ್ರಿ. ಹೀಗಾಗಿ ನಮ್ಮಲ್ಲಿ ತುಳಸಿ ಪೂಜೆ ಮತ್ತು ಮುಂದೆ ಇದು ಲಕ್ಷ್ಮೀ ಪೂಜೆ, ದೀಪಾವಳಿ ಪೂಜೆ, ಎರಡು ಪೂಜೆ ಇವರಿಂದ ಮಾಡಿಸಿರ್ತೀವಿ. ಆಮೇಲೆ ನಂತರ ಎಲ್ಲ ನಮ್ಮ ಮರಗಾಂಬಿಕಾ ದೇವಿಯ ಪೂಜೆಯ ಪೂಜಾ ಸ್ವಾಮಿಯವರು ಅವ್ರು ಬಂದು ಮಾಡಿರ್ತಾರೆ ರೀ. ವರ್ಷದೊಳಗೆ ಎರಡು ಪೂಜೆ ಇವ್ರು ಮಾಡ್ತಾರೆ ಪ್ರತಿ ಶ್ರಾವಣ ತಿಂಗಳು. ಆಮೇಲೆ ಉಳ್ಕಿದ್ದೆಲ್ಲ ಏನದ ಅವ್ರು ಶಿವಾನಂದ ತೆಗ್ಗೇಳಿ ಮಠ ಅಂತ ಹೇಳಿ ಅವ್ರು ಮಾಡ್ತಾರೆ ರೀ. ಯಾಕಂದ್ರೆ ಅವರು ಬಿಜಿ ಭಾಳ ಇರ್ತಾರಲ್ಲ, ಈಗ ಸಿಗಂಗಿಲ್ಲ ಅಂತ ಹೇಳಿ ನಾವು ಇವ ರಾಜು ಹಿರೇಮಠ ಅಂತ ಹೇಳಿ ಅವನ ಬಂದು ಮಾಡ್ತಾನೆ ರೀ. ಚಂದ ಮಾಡಿರ್ತಾನೆ. ನೀವು ಪೂಜೆ ಇನ್ನೂ ನೋಡಕತ್ತಿರತ್ತೆ. ಇನ್ನು ಮುಂದಿಂದ ತುಳಸಿ ಪೂಜೆ ಇದ್ರೊಳಗೂ ನಾನು ನಿಮಗೆ ಒಂದು ಎಲ್ಲ ಪೂಜೆ ಪುನಸ್ಕಾರ ಪ ವಿಧಿವಿಧಾನ ಪದ್ಧತಿಗಳನ್ನ ನಾನು ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಪೂಜಾ ಆರಂಭ ಹಿಡ್ಕೊಂಡು ಎಲ್ಲ ಸಂಪೂರ್ಣ ಪೂಜೆ ಮುಕ್ತಾಯಗೊಳ್ಳುವವರೆಗೂ ಪೂಜೆಯನ್ನು ನೀವು ಎಲ್ಲ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲ ವೀಕ್ಷಕರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ನೈವೇದ್ಯ ನೋಡಿರಿ, ನಮ್ಮ ಸ್ವಾಮಿಯವ್ರು ಎಷ್ಟು ಚಂದ ದೇವಿಗೆ ನೈವೇದ್ಯ ತೋರಿಸ್ತಾರೆ ನೋಡಿರಿ. ಮನ ತಟ್ಟುವಂಥ ಪೂಜೆ ಅವರು ಮಾಡಿದ್ದು ನಿಮಗೂ ಎಲ್ಲ ಹಿಡಿಸ್ತಂತ ಅನ್ಕೋತೀನಿ. ನಿಮಗೆಲ್ಲ ಹೆಂಗೆ ಅನಿಸ್ತು ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಆಮೇಲೆ ಈಚೆ ಕಡೆ ಏನದಲ್ಲ, ಈ ಕಡೆ ಸೈಡ್ ನಿಂತವ್ರಿಗೆ ಇಬ್ಬರು ಮುತ್ತೈದೆಯರಿಗೆ ಮಾಡಿರ್ತೇನೆ ಅಂತ ಹೇಳಿ ಅವ್ರಿಗೆ ಕರ್ಸಿರ್ತೇನೆ ರೀ. ಅವರಿಬ್ಬರು ಮುತ್ತೈದೆಯರು, ಉಳ್ಕಿದ್ದೆಲ್ಲ ನಮ್ಮ ಕುಟುಂಬದವರೇ ಅದೀವಿ ರೀ. ಇವರಿಬ್ಬರು ಜನ ಮುತ್ತೈದೆಯರ ಒಳ ಮುತ್ತೈದೆಯರ ಒಳಗೆ ರೀ ವರ್ಷ ಅಂತ ಹೇಳ್ರಿ. ಈಗ ನಮ್ಮ ಪೂಜೆಯನ್ನೆಲ್ಲ ನಿರ್ವಹಿಸಿಕೊಟ್ಟ ನಮ್ಮ ಪೂಜಾರಿಯ ನಮ್ಮ ಪೂಜೆಯ ಸ್ವಾಮಿಯವರಾದ ರಾಜು ಹಿರೇಮಠ ಅವರ ಧರ್ಮ ಪತ್ನಿ ರೀ ವರ್ಷ ಹಿರೇಮಠ ಅಂತ ಹೇಳಿ. ಅವರಿಬ್ಬರು ದಂಪತಿಗಳ ಜೊತೆಗೆ ಇವರೊಬ್ಬರಿಗೆ ಮುತ್ತೈದೆಯರು ಆಯಿತು, ಎಲ್ಲ ಆಯ್ತು ಅಂತ ಹೇಳಿ ಅವರಿಬ್ಬರಿಗೂ ಹೇಳಿ, ಆಮೇಲೆ ಇವ್ರಿಗೂ ನಮ್ಮ ಫ್ರೆಂಡ್ ಅಂತ ಹೇಳಿ ಇವ್ರಿಗೆ ಮುತ್ತೈದೆತನಕ್ಕೆ ಹೇಳಿ ನಾವು ಇವತ್ತಿನ ಪೂಜಾ ಎಲ್ಲ ನಿಮಗೂ ತೋರಿಸಿ ಮುಕ್ತಾಯಗೊಳಿಸ ಮುಕ್ತಾಯ ಅಂಕರ ದೇವರ ಪೂಜೆಗೆ ಇರೋ ಹಂಗಿಲ್ಲ. ಇನ್ನು ಮತ್ತೊಂದು ಲಾಗ್ ಪೂಜೆಯೊಂದಿಗೆ ಪ್ರಾರಂಭದೊಂದಿಗೆ ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ತನಕ ನೀವು ವೇಟ್ ಮಾಡಿರಿ. ನಮ್ದು ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿರಿ. ಹಂಗೆ ನಿಮ್ಮ ನಿಮ್ಮ ಮೆಚ್ಚುಗೆಗಳನ್ನು ವ್ಯಕ್ತಪಡಿಸಿದ್ರೆ ನನಗೂ ಖುಷಿ ಆಗ್ತೈತೆ ನೋಡಿರಿ. ಆದಷ್ಟು ಇನ್ನೂ ನಾನು ಹೆಚ್ಚು ಹೆಚ್ಚು ತೋರ್ಸಕ್ಕೆ ಪ್ರಯತ್ನ ಮಾಡ್ತೇನೆ ರೀ. ನಮ್ಮ ಮನೆಯ ಸಾಲು ಸಾಲು ದೀಪಗಳೊಂದಿಗೆ ನಿಮ್ಮ ದೀಪಾವಳಿ ಹಬ್ಬದ ನಾನು ಬರಮಾಡಿಕೊಳ್ಳೋಕೆ ನಮ್ಮ ಮನೆಯ ಅಲಂಕಾರವನ್ನು ತೋರ್ಸಕ್ಕೆ ಇಟ್ಸ್ ಇಷ್ಟು ಇಷ್ಟೆಲ್ಲ ಪೂಜೆಯೊಂದಿಗೆ ತೋರ್ಸಕ್ಕೆ ಇಷ್ಟಪಟ್ಟಿದ್ದಕ್ಕೆ, ನೀವು ಕಡೆ ತನಕ ವಾಚ್ ಮಾಡಿದ್ದಕ್ಕೆ, ದೀಪಾವಳಿಯ ನಿಮ್ಮೆಲ್ಲರ ಬಾಳಿನಲ್ಲಿ ದೀಪ ಒಂದು ದೀಪ ಬೆಳಗುವ ಮುಖಾಂತರ ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ ಅಂತೇಳಿ ಇವತ್ತಿನ ವಿಡಿಯೋ ವಿಡಿಯೋವನ್ನು ನಾನು ರಂಗೋಲಿಯನ್ನು ತೋರಿಸುವರ ಮುಖಾಂತರ ನಿಮಗೆಲ್ಲ ನಮಸ್ಕಾರಗಳೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ ಅಂತ ಹೇಳಿ ನಮಸ್ಕಾರದೊಂದಿಗೆ ನಿಮ್ಮ ನಿಮ್ಮೆಲ್ಲ ಅನಿಸಿಕೆಗಳಿಗೆ ಕಾಯುತ್ತಿರುವ ನಿಮ್ಮ ಯೂಟ್ಯೂಬ್ ಚಾನಲ್ ಶೈಲಾ ಹಿಟ್ನಳ್ಳಿ.